ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನಲ್ಲಿ ಭಯಾನಕ ಬಸ್ ಅಪಘಾತ ಸಂಭವಿಸಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸಿಂದಗಿಯಿಂದ ಅಸಂತಪುರ ಕಡೆಗೆ ತೆರಳುತ್ತಿದ್ದ K A twenty eight two zero three one ನಂಬರಿನ ಸರ್ಕಾರಿ ಬಸ್ ಮನ್ನಾಪುರ ಗ್ರಾಮದ ಹತ್ತಿರ ಕಂದಕಕ್ಕೆ ಉರುಳಿದ ಘಟನೆ ನಡೆದಿದೆ. ಬಸ್ಸಿನಲ್ಲಿ ಎಪ್ಪತ್ತರಿಂದ ಎಂಬತ್ತು ಮಂದಿ ಪ್ರಯಾಣಿಸುತ್ತಿದ್ದರು ಎಂದು ಪ್ರಾಥಮಿಕ ವರದಿಗಳು ತಿಳಿಸಿವೆ.
ಪೂರಾ ಹಿಂಗೆ ಸೈಡ್ ಮಾಡಿ ಕಟ್ ಹೊಡೆದು ಹೋಗ್ಬಿಟ್ಟು. ಇಲ್ರಿ, ಸಾವಕಾಶ ಬಂದಿತ್ತು ಗಾಡಿ, ಸಾವಕಾಶ. ಇದೇ ವಸಂತಪುರ. ಹಾಂ, ಏನಾಗಿಲ್ರಿ, ನಾ ಬೈ ಚಲೋ.
ಘಟನೆಯಿಂದಾಗಿ ವಿದ್ಯಾರ್ಥಿಗಳು ಹಾಗೂ ಕೆಲ ಸಾಮಾನ್ಯ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ತಕ್ಷಣವೇ ಅವರನ್ನ ಯಂಕಂಚಿ ಸಾರ್ವಜನಿಕ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ನೀಡಲಾಯಿತು. ಗಾಯಾಳುಗಳಿಗೆ ತಕ್ಷಣ ಚಿಕಿತ್ಸಾ ವ್ಯವಸ್ಥೆ ಕಲ್ಪಿಸಿದ ಮಂಡಲಾಧ್ಯಕ್ಷ ಸಂತೋಷ್ ಪಾಟೀಲ್ ಡಂಬಳ ಅವರು
ಹ್ಞೂ ಗಾಡಿ.
ಸ್ಥಳಕ್ಕೆ ತೆರಳಿ ಪರಾಮರ್ಶಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಸಿಂದಗಿಯಿಂದ ಗೋಲಗೇರಿ ಹೋಗುವ ರಾಜ್ಯ ಹೆದ್ದಾರಿ ಈಗಾಗಲೇ ಕೇವಲ ಗುಂಡಿಗಳ ರಸ್ತೆಯಾಗಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಶಾಸಕರು ರಸ್ತೆಯ ರಿಪೇರಿಗೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಅಪಘಾತ ಸಂಬಂಧವಾಗಿ ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹೆಚ್ಚಿನ ತನಿಖೆ ನಡೆಯುತ್ತಿದೆ.
ಅವ್ರು ಏನು ಮಾಡಿಲ್ಲ ಪಾಪ, ಅವ್ರು ಏನ್ ಮಾಡೋದು?